ಎಷ್ಟು ರೂಪಾಯಿ ವಾಚ್ ಇರ್ಬೋದು ಗೈಸ್ ಇದ್ರೊಳಗಡೆ? ಒಂದು ಮೂವತ್ತು ಸಾವಿರ ರೂಪಾಯಿ ಇದೆ, ಇನ್ನೊಂದು ಮೂವತ್ತು ಸಾವಿರ ರೂಪಾಯಿ ಇದೆ. ಬನ್ನಿ ನೋಡೋಣ ಗೈಸ್. ಟೆಕ್ನಾಲಜಿ ನೋಡಿ ಗೈಸ್, ನಮ್ಮ ಪೂಜಾ ಮಾಧು ಅವ್ರ ಮನೆಗೆ ಏನೋ ಒಂದು ಹೊಸ್ದಾಗಿ ಏನೋ ಎಕ್ವಿಪ್ಮೆಂಟ್ ತಂದವಳೆ ಅಂತ ನೋಡ್ತಾ ಇದೀನಿ. ನೆಲ ಒರ್ಸೋದು, ಕಸ ಗುಡ್ಸೋದಂತಿದು.
ಕಷ್ಟದಲ್ಲಿ ಯೂಸ್ ಆಗುತ್ತೆ ಒಡವೆಗೆ ಇನ್ವೆಸ್ಟ್ ಮಾಡಿದ್ರೆ.
ನಿನಗೆ
ಹೆಣ್ಮಕ್ಳಿಗೆ ಅದು ಬುದ್ಧಿ ಇರಬೇಕು.
ನಿನ್ನಿಂದನೇ ಕಣವ ನಾವೆಲ್ಲ ಕಲ್ತಿದ್ದು ಒಡವೆ ಹುಚ್ಚ. ಹೋಗು, ನಮ್ಮನೆ ಇದು.
ಏ ಹೋಗಲ್ಲ.
ಏಯ್ ಹೋಗು.
ಹೋಗಲ್ಲ.
ಅಮ್ಮ ಮದುವೆ ಆಗಿನೇ ಆಲ್ಮೋಸ್ಟ್ ಎಷ್ಟು ವರ್ಷ? ಇಪ್ಪತ್ತೆಂಟು ವರ್ಷ ಆಯ್ತಾ?
ಹ್ಞೂ
ಇಪ್ಪತ್ತೊಂಬತ್ತು ವರ್ಷ ಆಯ್ತು ನನಗೆ ಈಗ ಇಪ್ಪತ್ತೆಂಟು ವರ್ಷ.
ಹ್ಞೂ
ಅವಾಗ ಕೊಡ್ಸಿ ಇದು ವಾಚ್. ಏನೋ ಒಂದು ಹುಡ್ಕಕ್ ಹೋದಾಗ ಸಿಕ್ತು ಇಲ್ಲಿ ಟೈಟಾನ್ ವಾಚು. ಜಿಮ್ ಮುಗಿಸ್ಕೊಂಡು ಮನೆಗೆ ಬಂದೆ. ಮೆಟ್ಲು ನೋಡ್ತಾ ಇದ್ರೇ ಭಯ ಆಗುತ್ತೆ ಲೆಗ್ ವರ್ಕೌಟ್ ಮಾಡಿದ್ದ ದಿನ. ಯಪ್ಪ ಪದ ಆಡ್ತದೆ. One of the toughest workout ಅಂತಂದರೆ ಲೆಗ್ ವರ್ಕೌಟು. ಗೈಸ್ ನೀವು ನೋಡ್ಬೋದು ಬೈಸಿಪ್ಸ್ ಎಲ್ಲ ಫಿಟ್ ಆಗ್ತಾಯಿನಿ ಅಂತ ಅನ್ಕೊತಾ ಇದೀನಿ, ಹೋಪ್ಸು. ನಮ್ಮ ಮದರ್ ಇಂಡಿಯಾವ್ರು ಇಲ್ಲೇ ಇದ್ದಾರೆ. ನಮ್ಮ ಅಮ್ಮನ ಬೆಳಗ್ಗೆ ಎದ್ದರೆ ಕೆಲಸ ಕಾಫಿ ಮಾಡೋದು, ಮೊಟ್ಟೆ ಕೊಡೋದು, ಚಪಾತಿ ಮಾಡೋದು, ಡಯಟ್ ಫುಡ್. ಏನಮ್ಮ ನಮ್ಮ ಅಮ್ಮ ಫುಲ್ ಖುಷಿ ಬಿದ್ದವ್ರೆ ಗೈಸ್. ವಾಚ್ ಹಾಕೋತಾ ಇದೆಯಾ?
ಎಲ್ಲರೂ ಹೋದರೆ ಹಾಕೊಳ್ಳೋದು ಹಾಕೊಳ್ಳೋದು.
ಎಲ್ಲಾರ ಹೋದರೆ ಈ ಗ್ಲಾಸ್ ಹೊಡೆದೋಗಿದೆ, ಒಂದು ಗ್ಲಾಸ್ ಒಂದು ಚೇಂಜ್ ಮಾಡಬೇಕು ಗೈಸ್. ಆ್ಯಂಡ್ ಇನ್ನು ಫ್ರೆಶ್ ಅಪ್ ಕೂಡ ಆಗಿಲ್ಲ, ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಕಾಫಿ ಕುಡಿದು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಸಿಕ್ಕುವ. Welcome back ಹೇಳ್ಬಿಡು, welcome back
Welcome back.
guys. ಮಾರ್ನಿಂಗಿಂದನೇ vlog start ಮಾಡಿದ್ದೆ, ಜಿಮ್ಗೆ ಹೋಗೋದೆಲ್ಲ ತೋರಿಸಿದ್ದೀನಿ. ಆ್ಯಂಡ್ ಅಫಿಷಿಯಲ್ ಆಗಿ welcome back ಹೇಳ್ಬೇಕಲ್ಲ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Madan Gowda YouTube channel. ಹಿಂಗೆ ಏನೋ ಒಂದು ಹುಡುಕ್ಬೇಕಾದ್ರೆ ಮನೇಲಿ ಒಂದು ಐಟಮ್ ಸಿಕ್ತು ಗೈಸ್. ಒಂದು ಸ್ವಲ್ಪ ಎಮೋಷ್ನಲ್ ಆಗಿ ಏನು ಅಂತಂದರೆ, ನಮ್ಮ ತಂದೆ ನಮ್ಮ ಅಮ್ಮಂಗೆ ಕೊಡಿಸಿ ಇದು ವಾಚ್, ಟೈಟಾನ್ ವಾಚ್ ನೋಡಿ. ಅಮ್ಮ
ಹಾಂ,
ಯಾವ ಕೊಡಿಸಿ ಇದ್ದಿದ್ದಪ್ಪ? ಹಾಂ,
ಮದುವೆ ಆಗಿ ಒಂದು ವರ್ಷಕ್ಕೆ, ಒಂದು ವರ್ಷ.
ಮದುವೆ ಆಗಿ ಮದುವೆ ನಮ್ಮ ಅಮ್ಮ ಮದುವೆ ಆಗಿನೇ ಆಲ್ಮೋಸ್ಟ್ ಎಷ್ಟು ವರ್ಷ? ಇಪ್ಪತ್ತೆಂಟು ವರ್ಷ ಆಯ್ತಾ?
ಹ್ಞೂ
ಇಪ್ಪತ್ತೊಂಬತ್ತು ವರ್ಷ ಆಯ್ತು ನನಗೆ ಈಗ ಇಪ್ಪತ್ತೆಂಟು ವರ್ಷ.
ಹ್ಞೂ
ಅವಾಗ ಕೊಡಿಸಿ ಇದು ವಾಚ್. ಏನೋ ಒಂದು ಹುಡ್ಕಕ್ ಹೋದಾಗ ಸಿಕ್ತು ಇಲ್ಲಿ ಟೈಟಾನ್ ವಾಚು. ನೋಡಿ ಚೆನ್ನಾಗಿತ್ತು. ಇದು ನೋಡಿದಾಗ ನಮ್ಮ ಅಪ್ಪ ಒಂದು ಸ್ವಲ್ಪ ನೆನಪಾಗ್ಬಿಟ್ರು ಬೆಳಗ್ಗೆ. ನಮ್ಮ ಅಪ್ಪ ಕೊಡಿಸಿ ಇದು. ಇದನ್ನು ಶೆಲ್ ಹಾಕ್ಸ್ಬಿಟ್ಟು ಯೂಸ್ ಮಾಡುವಂಗೆ ತಿರ್ಗಾ ರಿಪೇರಿ ಮಾಡಿಸ್ಬೇಕು. ಸಿಕ್ಕಾಪಟ್ಟೆ ಗಲೀಜೆಲ್ಲ ಆಗ್ಬಿಟ್ಟಿದೆ. ಹಾಕೊಳಲ್ವಾ ಇದನ್ನ?
ರೆಡಿ ಮಾಡಿಸ್ಬೇಕಲ್ಲ, ರೆಡಿ ಮಾಡಿಸ್ಬೇಕು.
ಹಾಂ, ರೆಡಿ ಮಾಡಿಸ್ಬೇಕು. ಆ್ಯಂಡ್ ಬನ್ನಿ ಗೈಸ್, ನನಗೆ ಒಂದು ಸ್ವಲ್ಪ ಈಗ ಹುಚ್ಚಿಡ್ದಿದೆ. ಏನು ಹುಚ್ಚು ಅಂತಂದರೆ ವಾಚ್ ಕಲೆಕ್ಷನ್ ಮಾಡಬೇಕು ಅಂತ ವಾಚ್ ಕಲೆಕ್ಷನ್ಸ್ ಮಾಡ್ತಾ ಇದ್ದೀನಿ. ಅದಕ್ಕೊಂದು ಬಾಕ್ಸು ಕೂಡ ತಗೊಂಡಿದ್ದೀನಿ. ಎಷ್ಟು ಕಲೆಕ್ಷನ್ ಇದೆ, ಏನೇನಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ಬಾಕ್ಸು ತಗೊಂಡಿರೋದು, ಲೆದರ್ ಬಾಕ್ಸು. ನಿಮಗೆ ತೋರಿಸ್ತೀನಿ ನನ್ನ ಹತ್ರ ಎಷ್ಟು ವಾಚ್ ಇದೆ, ಎಷ್ಟು ರೂಪಾಯಿ ವಾಚ್ ಇರ್ಬೋದು ಗೈಸ್ ಇದ್ರೊಳಗಡೆ. ಒಂದು ಮೂವತ್ತು ಸಾವಿರ ರೂಪಾಯಿ ಇದೆ, ಇನ್ನೊಂದು ಮೂವತ್ತು ಸಾವಿರ ರೂಪಾಯಿ ಇದೆ. ಬನ್ನಿ ನೋಡೋಣ ಎಷ್ಟಿದೆ ಅಂತ.
ಟಂಟಡಾನ್, ಹನ್ನೆರಡು ಬಾಕ್ಸ್ ಇದೆ ವಾಚ್ ಇಡೋಕ್ಕೆ. ಬಟ್ ನನ್ನ ಹತ್ರ ಇರೋದೀಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ವಾಚ್ ಇದೆ. ಬಟ್ ಎರಡು ವಾಚು ಊರಲ್ಲಿದೆ. ಈಗ ಸದ್ಯಕ್ಕೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಇರೋದು ಐದು ವಾಚ್ ಇದೆ. ಆ್ಯಂಡ್ ನೀವು ನೋಡ್ಬೋದು ಯಾವ್ಯಾವ ಬ್ರ್ಯಾಂಡ್ ಇದೆ ಅಂತಂದರೆ ತೋರಿಸ್ತೀನಿ ಬನ್ನಿ. ಫಸ್ಟ್ ಒನ್ ಇದು ಇಲ್ಲೂ ನೀವು ನಾನು ಎಲ್ಲೂ ಹೇಳಿಲ್ಲ ವ್ಲಾಗಲ್ಲಿ. This a Michael Kors watch ಇದು. ಅರೌಂಡ್ ಇದೊಂದು ತರ್ಟಿ ತೌಸಂಡ್ ರುಪೀಸ್ ಇದೆ ಇದು. ತರ್ಟಿ ತೌಸಂಡ್ ರುಪೀಸ್ ಇದು ವಾಚು. ಈಗ ರೀಸೆಂಟಾಗಿ ಬಂದಿದ್ದು ವಾಚ್ ಇದು. ಮೂವತ್ತು ಸಾವಿರ ರೂಪಾಯಿ ಇದು. And this is a Armani Exchange, ಗೊತ್ತಿರ್ಬೋದು, ಮಧು ಗಿಫ್ಟ್ ಕೊಟ್ಟಿದ್ದು ನನಗೆ ಬರ್ತಡೆಗೆ. ಇದೊಂದೊಂದು eighteen to twenty thousand rupees worth. And this is a another gift ನಮ್ಮ friend, one of my friend and my brother ಅವ್ರು ಕೊಟ್ಟಿದ್ದು, ಮೈಕಲ್ ಕಾರ್ಸ್. ಇದು ಒಂದು twenty six to twenty seven thousand ಇದೆ. ಆ್ಯಂಡ್ this Titan watch, ಇದೊಂದು ಸೆವೆನ್ ತೌಸಂಡ್ ರುಪೀಸ್ ಇದೆ. ಸಿಂಪಲಾಗಿ ತೊಗೊಂಡಿದ್ದು, ಡೈಲಿ ಯೂಸ್ಗೆ ಅಂದ್ಬಿಟ್ಟು ಟೈಟಾನ್ ತೊಗೊಂಡಿದ್ದು ಇದನ್ನು. ಆ್ಯಂಡ್ ಇನ್ನೂ ಒಂದು ಎರಡು ವಾಚ್ ಇದೆ, ಅದು ಊರಲ್ಲಿದೆ. ಒಂದು ಸ್ಮಾರ್ಟ್ ವಾಚು, ಇನ್ನೊಂದು ಫಾಸಿಲ್ ವಾಚು ಬೆಲ್ಟು. ಸೊ ಇಷ್ಟು ವಾಚ್ ಕಲೆಕ್ಷನ್ ಮಾಡಿದ್ದೀನಿ. ಆದಷ್ಟು ಬೇಗ ಈ ಹನ್ನೆರಡನ್ನು ತುಂಬಿಸ್ಬೇಕು ಅನ್ನೋ ಆಸೆಯಲ್ಲಿದ್ದೀನಿ. ನೋಡೋಣ, ತುಂಬಿಸ್ತೀನಿ. ವೆದರ್ ನೋಡಿ ಎಷ್ಟು ಮಸ್ತಾಗಿದೆ. ನಮ್ಮ ರಾಮನಗರ ಬೆಟ್ಟ ಗುಡ್ಡಗಳ ಡಿಸ್ಟಿಕ್ ಇದು. ಚೆನ್ನಾಗಿದೆ, ನೈಸ್. ಆ್ಯಂಡ್ ಹ್ಯುಮಿಡಿಟಿ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಗೈಸ್. ಬಿಸಿಲು ಭಯಂಕರ ಇದೆ ಇವತ್ತು. ಆ್ಯಂಡ್ ಒಂದು ಅಪ್ಡೇಟ್ ಏನು ಅಂತಂದರೆ, ನೈಸ್ ರೋಡಲ್ಲಿ ಯಾರು ಓಡಾಡ್ತೀರಲ್ವಾ, ಟೂ ವೀಲರ್ಗೆ not allowed ಮಾಡಿದ್ದಾರೆ. Because heavy vehicles ಮತ್ತು ಫೋರ್ ವೀಲರ್ಸ್ ಎಲ್ಲ ತುಂಬ ರ್ಯಾಶ್ ಆಗಿರ್ತಾರಲ್ಲ. ಟೈಮಿಂಗ್ಸ್ ಬಂದು ನೈಟ್ ಹತ್ತು ಗಂಟೆಯಿಂದ ಮಾರ್ನಿಂಗ್ ಫೈವ್ ಓ ಕ್ಲಾಕ್ವರೆಗೂ two wheelers is not allowed ಅಂತ ಬೋರ್ಡ್ ಹಾಕಿದ್ರು. ನೋಡ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ಯಾರ್ಯಾರು ಓಡಾಡ್ತೀರಾ ಒಂದು ಸ್ವಲ್ಪ ನೋಡಿಕೊಂಡು ಓಡಾಡಿ. ನನ್ನ ಚಾನಲ್ನ ಚಾನಲ್ನ ಪ್ರಮೋಷನ್ ಮಾಡು ಪೂಜಾ. Madan Gowda ಯೂಟ್ಯೂಬ್ ಚಾನಲ್ ಅಂತ ಹಾಕೋ.
ಓಹೋ ಹೋ, ಗಾಯ್ ಏನ್ ಡವ್ ಮಾಡ್ತಾನೆ ಇವನು. ಇಲ್ಲ, ಪೂಜಾ ಮಾಧು ಅಂತ ಹಾಕ್ತೀನಿ ನೋಡಿ ಈಗ.
ನಿಮ್ಮನೆ ಟಿವಿಲಿ ನೀವೇ ಹಾಕೊಂಡು ನೋಡಿದ್ರೆ ಚೆನ್ನಾಗಿರಲ್ಲ, ನಮ್ದು ಹಾಕೊಂಡು ನೋಡಿ.
ಆ ನೀನು ನಮ್ಮನೆ ಟಿವಿಲ್ ಬಂದ್ಬಿಟ್ಟೇನೆ, ನಿಂದು ಹಾಕೊಂಡ್ ನೋಡ್ತೀಯ, ಹಾಗಾದ್ರೆ ಅದ್ ಚೆನ್ನಾಗಿರ್ತದ?
ಯಾರೋ ಬಡಪಾಯಿಗಳು ಈಗ ಬೆಳೀತಾ ಇರೋ ವ್ಲಾಗರ್ಗಳು ಅಂದ್ಬಿಟ್ಟು ಒಂದು ಒಂದು ವ್ಯೂ ಆಗಲಿ ಅಂದ್ಬಿಟ್ಟು ನಿಮ್ಮ ಟಿವಿಗೆ ಹಾಕ್ಬಿಟ್ಟೈತೀನಿ ಗೈಸ್.
ಮಾಡ್ತೀಯಾ?
ಹಾಯ್, ಯೂಟ್ಯೂಬ್ ಕಣಯ್ಯ ಅದು.
ಅಲ್ಲಿ
ಯಾರ್ದು ಬೇಕು? Madan Gowda ಯೂಟ್ಯೂಬ್ ಚಾನಲ್ ಅಂತ ಹೇಳು.
ಪೂಜಾ ಅತ್ತೆ ಅನ್ಬಿಡು. ಯಾರ್ದು ಹೇಳ್ತೀಯ? ಆ
ಪೂಜಂದು ಹೇಳ್ತೀಯ, ನಂದು ಹೇಳ್ತೀಯ? Madan Gowda ಅಂತ ಹೇಳು.
ಫಸ್ಟ್ ನಾನು ಅತ್ತೆ, ಪೂಜಾ ಅತ್ತೆ ಹೇಳು ಹೇಳು.
ಆಮೇಲೆ ನಾನು
ಪೂಜಾ ಅತ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ. ಗೈಸ್, ಟೆಕ್ನಾಲಜಿ ನೋಡಿ ಗೈಸ್. ನಮ್ಮ ಪೂಜಾ ಮಾಧು ಅವ್ರ ಮನೆಗೆ ಏನೋ ಒಂದು ಹೊಸ್ದಾಗಿ ಏನೋ ಎಕ್ವಿಪ್ಮೆಂಟ್ ತಂದವಳೆ ಅಂತ ನೋಡ್ತಾ ಇದೀನಿ. ನೆಲ ಒರ್ಸೋದು, ಕಸ ಗುಡ್ಸೋದಂತಿದು ಹೆಂಗೋಯ್ತೈತೆ ನೋಡಿ. ರೋಬೋಟಿಕ್ ಕಾರ್ನರ್ಸ್ ಎಲ್ಲ ಅದಕ್ಕೆ ಗೊತ್ತಾಗುತ್ತಾ?
ಅಂದ್ರೆ ಫಸ್ಟೇನೆ ಮೋಪಿಂಗ್ ಎಲ್ಲ ಮಾಡ್ಬಿಡ್ಬೇಕು. ಲೈಕ್ ಅಂದ್ರೆ ಒಂದೊಂದು ಲೊಕೇಶನ್, ರೂಮು ಮತ್ತೆ ಹಾಲು.
ಹಾ ನೋಡಿ, ಅದೇ ಹೆಂಗ್ ಟರ್ನ್ ಆಗ್ತಿದೆ ಇದು. ಈಗ ಕಸ ಗುಡ್ಸೋ ಮಾಡಲ್ ಇದೆಯಾ?
ಹಾ, ನೆಕ್ಸ್ಟ್ ಮೋಪಿಂಗ್ ಒರ್ಸಕ್ಕೆ ಹಾಕೋಬೇಕು. ಅಲ್ಲೇ ಕಾಫಿ
ಈಗ ಅಲ್ಲಿ ನೋಡಿ, ಅಲ್ಲಿ ಕಸ ಇದು ಸೊಪ್ಪು ಸೋಸ್ಬಿಟ್ಟು ಸೊಪ್ಪು ಐತಿ ಇಲ್ಲಿ. ಅಪ್ಪು
ಅಲ್ಲಿ ತಗೊಂಡೋಗ್ಬಿಡು
ನಮ್ಮ ಅತ್ತೆ ನಮ್ಮ ಬಂದ್ರು ಮಾತಾಡಿಸ್ತಾ ಇಲ್ಲ, ಅಡುಗೆಯಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಹಾ,
ಇನ್ನೇನು ಮಾಡಿದೆ?
ಮಧ್ಯಾಹ್ನದ ಊಟಕ್ಕೆ ಏನಿದು ಹುಜ್ ಬೋಂಡ, ಬೋಂಡಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಬೋಂಡ.
ಆ್ಯಂಡ್ ಇಂಡಿಯನ್ ಎಷ್ಟೇ ಇಟಾಲಿಕ್ ಕಿಚನ್ ಥರ ಮಾಡಿಸಿದ್ರು ಕೂಡ ಈ ಥರ ಹಳೆ ಬಟ್ಟೆ ಇಡೋದನ್ನ ನಮ್ಮ ಇಂಡಿಯನ್ಸ್ ಮಾಮು ಬಿಡೋದಿಲ್ಲ.
ಹಾ ಯಾ ಯಾ ಅಫ್ಕೋರ್ಸ್ ಅಫ್ಕೋರ್ಸ್.
ಅಫ್ಕೋರ್ಸ್ ಅದಿದ್ರೇನೆ ಲಕ್ಷಣ ಅಡುಗೆ ಮನೆಗೆ.
ಹಾ, ಈಗ ಬುಕ್ ಮಾಡಿ ತರ್ಸ್ಕೊಟ್ಟಿದ್ದೀನಿ ಕಣೋ. ಅದು ಒಂದು ಇದು ಬರುತ್ತಲ್ಲ ಕ್ಲಾತು, ವಾಶ್ ಮಾಡ್ಬಿಟ್ಟು ಯೂಸ್ ಅಂಡ್ ಥ್ರೋ ಮಾಡೋದು.
ಹ್ಮ್ ವಾಶ್ ಮಾಡೋದು. ಹಾಂ
ಅಲ್ಲಿ ನೋಡು, ಅದು ಓಪನ್ ಮಾಡ್ಬಿಟ್ಟು ವೈಪ್ ಬರುತ್ತಲ್ಲ, ವೈಪ್ ಮಾಡೋದು, ಅದು ಬುಕ್ ಮಾಡಿ ತರ್ಸಿದ್ವಿ.
ಹಾಂ,
ಆದ್ರೂ ನಮ್ಮ ಮಮ್ಮಿಗೆ ಅಲ್ಲಿ ಅಲ್ಲಿ ಇಟ್ಕೊಂಡವ್ರು ನೋಡು.
ಅವ್ರಿಗೆ ಅವ್ರದ್ದೇ ಆದ ಸಂಪ್ರದಾಯ, ಅದೇ ಥರ ಬಟ್ಟೆನೇ ಬೇಕು.
ಸಂಪ್ರದಾಯ.
ಥರ ನಾಯಿ ಮರಿ ಥರ ಗೈಸ್ ಇದು ತಗೊಬಂದು ಇಲ್ಲಿ ಇಲ್ಲಿ ಬಿಡ, ಇಲ್ಲಿ ಇದು ಕಸ ಗುಡಿಸ್ಲಿ, ಇದು ಕ್ಲೀನ್ ಮಾಡುವಂಗ್ ಬಿಡು, ನೋಡೋಣ ಹೆಂಗ್ ಕ್ಲೀನ್ ಮಾಡುತ್ತೆ. ಬಾ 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 ಬಾ.
ನಾಯಿ ಕರ್ದಂಗ್ ಕರಿತಾನೆ ಬಾ.
ನೋಡಿ ಈ ತರ ಪರ್ಕೆ ತರ ಐತೆ, ನಾವೇ ಹಾಕ್ತಾ ಇದೀವಿ, ನಾವೇ ಕಸ ತಂದು ಅದ್ರ ಮುಂದಕ್ಕೆ ಹಾಕಿ ಅದೇ ಕ್ಲೀನ್ ಮಾಡಕ್ ಬಿಡ್ತಾ ಇದೀವಿ. ನೋಡಿ ಹೆಂಗ್ ಕ್ಲೀನ್ ಮಾಡುತ್ತೆ. ಹ್ಮ್ ಒಂದ್ ಸೆವೆಂಟಿ ಪರ್ಸೆಂಟ್ ಕ್ಲೀನ್ ಮಾಡುತ್ತೆ ಪೂಜಾ.
ಆಲ್ಮೋಸ್ಟ್ ಎಲ್ಲ ಮಾಡ್ತದೆ. ಅದನ್ನ ಇಷ್ಟ ತರ ಮೇಂಟೈನ್ ಮಾಡ್ತಿದ್ಯಾ.
ನಿಮ್ ಬಾವನ್ ಕೇಳ
ನನ್ಗೆ ಮಾತು ಸರಿ ಹೆಂಗ್ ಕೇಳ್ತಾ ಇದ್ರು ನೋಡ್ಬೇಕಿತ್ತು.
ಹೆಂಗೆ ಏನಂತ,
ಏನಪ್ಪಾ ಮದನು ಇಷ್ಟ ದಪ್ಪಕ್ಕೆ ಇಷ್ಟ ಚೆನ್ನಾಗಿ ಕಾಣ್ತಾವನೆ ಅಂತ.
ಯಾವಾಗ ಯಾವ ಯಾವ ಫೋಟೋ ನೋಡಿದ್ರು?
ಅವತ್ ಫಸ್ಟ್ ದಿನ ಬಂದಿದೆ ನೋಡು.
ಹಾ ಹಾ ಹಾ
ಮಾ ಮದನ್ ಏನೋ ಸ್ವಲ್ಪ ಚೇಂಜಸ್ ಕಾಣಿಸ್ಲಿಲ್ವಾ ಪೂಜಾಸ್ ನಿನ್ಗೆ ಅಂತ ಇದ್ರು.
ಸ್ವಲ್ಪ ದಪ್ಪ ಆಗ್ಬಿಟ್ಟಿದೀನಿ, ಬೈಸಿಪ್ಸ್ ಬರ್ತಿದೆ ನೋಡಿ, ಟೈ ಟೈಟ್ ಶರ್ಟ್ ಎಲ್ಲ ಟೈಟ್ ಹೊಡಿತಾ ಇದೆ ಗೈಸ್.
ಏನ್ ವಿಷಯ ಗೈಸ್, ನಮ್ಮ ಅಣ್ಣ ನೆಕ್ಸ್ಟ್ ಇಯರ್ ಮದುವೆ ಆಗ್ತಿದ್ದಾನೆ.
ಏನ್ ವಿಷಯ? ಎಸ್,
ಆ ಥರ್ಡ್ ಫ್ಲೋರ್.
ನೆಕ್ಸ್ಟ್ ಇಯರ್ ಮದ್ವೆ ಎಲ್ಲ ಬಂದ್ಬಿಡಿ, ಊಟ ಮಾಡ್ಕೊಂಡು ಹೊಂಟೋಗ್ರಂತೆ ಪ್ಲೀಸ್.
ನನ್ಗೆ ಎಷ್ಟು ಸಾವಿರ ರೂಪಾಯಿನ ಸೀರೆ ಕೊಡಿಸ್ತೀಯ ಮದನ?
ನಿನಗೆ ಇದು ದುಕಾನ್ ಕರ್ಕೋಗಿ ಬಿಟ್ಬಿಡೋದು, ಕಣ್ಣು ಮುಚ್ಚ ಕಣ್ಣು ಬಟ್ಟೆ ಕಟ್ಬಿಡೋದು, ತಗೋ ಪೂಜಾ ಅಂತ ಬಿಟ್ಬಿಡೋದು.
ಹಾ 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 ಸರಿ ಆಯ್ತು.
ನೀನ್ ಯಾವ್ದು ಮಾಡ್ತೀಯ ಅದು ನಿಂದು.
ನನ್ಗೆ ಗೊತ್ತಲ್ಲ ಸೀರೆ ಆಸೆ ಇಲ್ಲ ಬೇರೆ ಆಸೆ ಅದೇ ಅಂತ. ಏನ್ ಹೇಳು?
ಅಯ್ಯೋ ಚಿನ್ನದ ಮಲ್ಲಿಗೆ ಹೂವೇ.
ಏಯ್, ವೇಸ್ಟ್ ಆಫ್ the money ಜಾಸ್ತಿ ಅವಕ್ಕೆಲ್ಲ ಇನ್ವೆಸ್ಟ್ ಮಾಡಿದ್ರೆ. ಸೊ ನೋಡು, ಕಷ್ಟದಲ್ಲಿ ಯೂಸ್ ಆಗುತ್ತೆ ಒಡವೆಗೆ ಇನ್ವೆಸ್ಟ್ ಮಾಡಿದ್ರೆ.
ಹೌದಾ? ಅದಕ್ಕೆ ನಿನಗೆ
ಹೆಣ್ಮಕ್ಳಿಗೆ ಅದ್ ಬುದ್ಧಿ ಇರ್ಬೇಕು.
ನಿನ್ನಿಂದನೇ ಕಣವ ನಾವೆಲ್ಲ ಕಲ್ತಿದ್ದು, ಒಡವೆ ಹುಚ್ಚ ನೀನೇ ಕಲ್ಸ್ಕೊಟ್ಟಿದ್ದು.
ಯಾರ್ಯಾರು?
ನಾನು ಮಧು ಎಲ್ಲ
ಹ್ಮ್ ನಮ್ಮ ಮಧುಗಂತೂ ಫುಲ್ಲು ಹುಚ್ಚದಿಸ್ಬಿಟ್ಟಿದ್ದೀನಿ ಬಿಡು. ಆಗೋದೆಲ್ಲ ಒಳ್ಳೇದ್ಕೆ, ಅದರಿಂದ ಎಷ್ಟು ಬೆನಿಫಿಟ್ ಐತೆ ಎಷ್ಟು.
ಒಳ್ಳೇದಮ್ಮ, ಒಳ್ಳೇದಕ್ಕೆ. ಹೌದು ಹೌದು, ಬಾಯ್ ಅತ್ತೆ.
ಈಗ ಊಟ ಮಾಡ್ಕೊ ಹೋಗೋ ಇರು.
ಏ ಇಲ್ಲ, ಬರ್ತೀನಿ ಬಾಯ್, ಹೊರಡ್ತೀನಿ ಬಾಯ್
ಏ ಬಾ, ಆಯ್ತು ಇನ್ನೇನು, ಪರವಾಗಿಲ್ಲ ಬಾ.
ಇರಲೇ ಊಟ ಮಾಡಕ್ ಹೋಗುವೆ.
ಬಾಯ್ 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 ಬಾಯ್.
ಏ ಬಾ, ಎಷ್ಟೊತ್ತಾಯ್ತು.
ಬೋಂಡ ತಿನ್ಕೋ ಹೋಗ್ದೆ ನಿಂಗೆ ಕಳಿಸ್ಬಿಟ್ಟದ್ ನಮ್ಮ ಮಮ್ಮಿ.
ನೋಡಿ ಅಣಬೆ ಎಲ್ಲ ಇಟ್ಟಿದ್ದಾರೆ, ಅಣಬೆ ಏನು ಅಣಬೆ ಅಬ್ಬಬ್ಬಬ್ಬ ಬಿಡ್ಲಾ
ಅಣ್ಮೇನೆ ಬಿರಿಯಾನಿ ಮಾಡ್ಕೊಡ್ತೀನಿ ಬಾ.
ನಾನು ಬಿಡಲ್ಲ.
ಏಕೆ?
ಹ್ಞೂ,
ಬಿಡಪ್ಪ
ನೋಡಿ ಅವ್ರ ಅವ್ರ ಅಜ್ಜಿ ಕಾಲ್ನ ಬಿಡ್ತಾ ಇಲ್ಲ.
ನಾನು ಬಿಡಲ್ಲ.
ಈಗ ಸ್ಕೂಲ್ ಇದು ಅಂಗನವಾಡಿಯಿಂದ ಬಂದವನೇ, ಕಾಲ್ ಬಿಡದೆ ಕೂತವನ್ ಆಟ ಆಡ್ಕೊಂಡು. ಏಯ್ ಬಿಡು,
ಬಿಡಮನೆ.
ಹ್ಞೂ, ನಾನು ಬಿಡಲ್ಲ.
ಏಂತ ಬಿಡಲ್ಲ?
ನೋ
ನೋ ವೈ ವಯ್ಯಾ ಏ ವಯ್ಯಾ,
ನೋ ನೋ ನೋ.
ನನ್ ಕೂದಲು ಅಳ್ಳಾಡಿಸ್ತೀಯ ಇಲ್ಲ ನೋಡಿಲಿ.
ಅಮ್ಮ ಕೂದಲು ಹೆಂಗೈತಿ ನೋಡ್ತೀನಿ ತಡಿ. ನನ್ನ ಕೂದಲು ಎಳಿತ್ಯಾ ಎಳಿತ್ಯಾ ಎಳಿತ್ಯಾ?
ನಾನು ಬೋನೆ ಬಿಡ್ತೀನಿ, ನಾನು ಬೋನೆ ಬಿಟ್ಬಿಡ್ತೀನಿ.
ಹಾ, ಏಕೆ
ಹೋಗು,
ಹೋಯ್ತ್ ಕಡ್ದೋಯ್ತಾ ಇರೋ?
ನಾನು ಬೋನೆ ಬಿಡ್ತೀನಿ.
ನೀನೇನ್ ಬೀಳಿಸ್ಬೇಡ, ನೀನ್ ನಮ್ಮನೆ ಇದು, ಕಡ್ದೋಗು.
ಇವಾಗ ಊಟವಿಲ್ಲ.
ಏಯ್ ಹೋಗು, ನಮ್ಮನೆ ಇದು.
ಏ ಹೋಗಲ್ಲ
ಏಯ್ ಹೋಗು.
ಹೋಗಲ್ಲ
ಏನ್ ಹೋಗಲ್ಲ?
ಹೋಗಲ್ಲ ಹೋಗಲ್ಲ
ಹಂಗಂತಾರೆ ಹಂಗಂತಾರೆ ಹುಚ್ಚ ಅಂತ.
ಹೋಗಲ್ಲ.
ಏ ಹಂಗಂತಾರೆ.
ನಾನು ಫೋನ್ ಬಿಟ್ಟು ಹಾಕ್ಬಿಡ್ತೀನಿ, ಹಂಗೆ ಕಟ್ಬಿಡ್ತೀನಿ,
ಕಚ್ಬಿಟ್ರೆ ಕಚ್ಬಿಟ್ರೆ.
ಕಟ್ತೀನಿ.
ನಮ್ಮ ಊರ್ ಮನೆ ಗಾರ್ಡನ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಆ್ಯಂಡ್ ಇದೊಂದು ರೋಸ್ ಗಿಡ ಯಾಕೋ ಹೋಗ್ಬಿಡ್ತು ಗೈಸ್. ಇದು ಪರವಾಗಿಲ್ಲ, ಇದೊಂದು ಸ್ವಲ್ಪ ತುಂಬ ಚೆನ್ನಾಗಿ ಹರಡ್ಕೊಂಡಿದೆ. ಇದು ಓಕೆ, ಇದು ಚೆನ್ನಾಗಿ ಬರ್ತಿದೆ. ಇದೊಂದು ಸ್ವಲ್ಪ ಕಡಿಮೆ ಆಯಿತು, ಅಪ್ಕೊಬಿಟ್ಟಿತ್ತು ಬಟ್ ಕಡಿಮೆ ಆಯಿತು. ಇದು ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ ಈ ಗಿಡಗಳೆರಡು. ಆ್ಯಂಡ್ ಇದು ಓಕೆ, ಇದು ಸಖತ್ತಾಗಿದೆ, ಇದು ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ಎರಡು ಗಿಡ ಔಟ್ಡೋರ್ ಪ್ಲ್ಯಾಂಟ್ಸ್ ತಗೊಂಬಂದು ನೆಡಬೇಕು ಅವಾಗವಾಗ. ಯಾಕೆ ಅಂತಂದರೆ ನಾವು ಯಾವಾಗಲೂ ಬರೋಲ್ಲ ಗೈಸ್. ನಾನು ಬಂದಾಗ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಹೋಯ್ತೀನಿ. ನಾನಿಲ್ಲ ಅಂತಂದಾಗ ಯಾರು ನೀರು ಹಾಕೋರೇ ಇರಲ್ಲ. ಅದಕ್ಕೆ ಒಂದು ಸ್ವಲ್ಪ ಸ್ಲೋ ಡೌನ್ ಆಗ್ತಿದೆ ಗ್ರೋತು. ಆ್ಯಂಡ್ ಇವೆರಡು ಚೆನ್ನಾಗಿದೆ. ಔಟ್ಸೈಡ್ ನಮ್ಮ ಮನೆ ಔಟ್ಸೈಡ್ ಈಚೆ ಕಡೆ ಕ್ರಿಸ್ಮಸ್ ಟ್ರೀ.
ಒಬ್ಬೆ.
ಒಬ್ಬೇ ಬಂದ ನಮ್ಮ ಮನೆಗೆ ಗೈಸ್.
ಹ್ಞೂ
ನಮ್ಮ ಮನೆ ಒಳಗಡೆ ಇದ್ದೀನಿ, ಯಾರಿದು ಡೋರ್ ಹಿಂಗ್ ತಡ್ತಾವ್ರೆ ಅಂತ ನೋಡ್ತಾ ಇದ್ದೀನಿ. ನೀನು ಒಬ್ಬನೇ ಬಂದ ನಡ್ಕೊಂಡು?
ಹ್ಞೂ ಹ್ಞೂ
ಎಲ್ಲಿಂದ ಬಂದೆ?
ಮನೆಯಿಂದ.
ಮನೆಯಿಂದ.
ಹ್ಞೂ.
ನಾನು ಯಾರಪ್ಪ ಇದು ಅಂತ ಇದ್ದೀನಿ. ಹ್ಮ್, ಬಂಗಾರ ಕಣ ಇದು, ಬಂಗಾರ. ಹಾಯ್ ಮಾಡಲ್ಲಿ.
ಹಾಯ್.
ಹಲೋ ಎಲ್ರು ಹೆಂಗಿದ್ದೀರಾ?
ಹಲೋ, ಹೆಂಗಿದೆಲ್ಲ ಹೆಂಗಿದೆಲ್ಲ?
ಚೆನ್ನಾಗಿದ್ದೀರಾ? ಎಲ್ಲ ಸ್ಕೂಲ್ಗೆ ಹೋಗಿ ಎಲ್ಲ ಓದ್ಕೊಳ್ಳಿ, ಎಲ್ಲ ಬರ್ಕೊಳ್ಳಿ, ಮಕ್ಕಳಿ ಊಟ ಮಾಡ್ಕೊಳ್ಳಿ, ಊಟ ಮಾಡ್ಕೊಳ್ಳಿ, ಊಟ ಮಾಡ್ಕೊಳ್ಳಿ ಅನ್ನು ಮನಿಕೊಳ್ಳಿ.
ಕುಯ್ಕೊಡಿ ಓದ್ಕೊಡಿ ಉಟ್ಕೊಡಿ, ಇಲ್ಲಿ ಅಲ್ಲಿ ಊಟ ಮಾಡ್ಕೊಡಿ ಉಟ್ಕೊಡಿ.
ಗುಡ್ ಮಾರ್ನಿಂಗ್ ಗೈಸ್, ವ್ಲಾಗ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Because ಕಾಲನ್ನ ಎತ್ತಕ್ಕಾಗ್ತಾ ಇಲ್ಲ, ಅಷ್ಟು ಪೇನ್ ಆಗ್ತಿದೆ. ಲೆಗ್ ವರ್ಕೌಟ್ ಮಾಡಿಬಿಟ್ಟು ಇಷ್ಟೊಂದು ಇಂಟೆನ್ಸ್ ಆಗಿರುತ್ತೆ ಲೆಗ್ ವರ್ಕೌಟ್ ಅಂತ ಗೊತ್ತಿರಲಿಲ್ಲ, ಬಟ್ ಸಿಕ್ಕಾಪಟ್ಟೆ ಪೇನ್ ಆಗ್ತಿದೆ. ಪಾದನ ಕೆಳಗಡೆ ನೆಲಕ್ಕೆ ಇಡೋಕೆ ಹೋಯ್ತು ಅಂತಂದರೆ ನೋವು ಬರ್ತಾ ಇದೆ. ಸೊ ಒಂದು ಸ್ವಲ್ಪ ಮುಲಾಮ್ ಗಿಲಾಮ್ ಹಚ್ಚಿ ರೆಡಿ ಮಾಡಬೇಕೀಗ. ಸೊ ಅದಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ like, share, comment. Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Until then, love you all, take care, ಬಾಯ್. ಸ್ವಲ್ಪ ವಿಟಮಿನ್ ಡಿ ತಗೋಣ, ಸೂರ್ಯನಿಂದ ಕರೆಕ್ಟಾಗಿ ಮುಖ ಕುಡಿತೈತೆ. ವಿಟಮಿನ್ ಡಿ ತಗೊಂಡು ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ನೋಡೋಣ. ಬಾಯ್, ಕೀಪ್ ಸಪೋರ್ಟಿಂಗ್.